ನಂಜನಗೂಡು ನಗರದ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ದರ್ಶನ ಪಡೆದು ಮಾಧ್ಯಮಗಳೊಂದಿಗೆ ಮಾತನಾಡಿದ ಶ್ರೀ ವಿದ್ಯಾನಂದ ಸ್ವಾಮೀಜಿ ಅವರು, ಗೋಹತ್ಯಾ ನಿಷೇಧ ಕಾಯ್ದೆ ಜಾರಿಗೆ ತರಬೇಕು, ಗೋವನ್ನು ರಾಷ್ಟ್ರೀಯ ಎರಡನೇ ಪ್ರಾಣಿ ಎಂದು ಘೋಷಣೆ ಮಾಡಬೇಕು, ಆಗ ಮಾತ್ರ ಭಾರತ ಮುಕ್ತವಾಗುತ್ತದೆ. ಹಣ ಇಲ್ಲ, ಒಡವೆ ಇಲ್ಲ ಅಂತ ಬಡತನ ಆಗ್ತಿಲ್ಲ, ಗೋಹತ್ಯೆಯಿಂದಲೇ ಬಡತನ ಆಗುತ್ತಿದೆ. ಗೋಗಳನ್ನು ಹತ್ಯೆ ಮಾಡುವುದರಿಂದ ಮನಸ್ಸುಗಳು ಕಲುಷಿತವಾಗುತ್ತಿದೆ. ಆದ್ದರಿಂದ ನಾವು ನಂಜನಗೂಡಿನಿಂದಲೇ ವಿಜಯ ಯಾತ್ರೆ ಮಾಡುತ್ತಿದ್ದೇವೆ. ಗೋಮಾತೆಯ ಹಾಲು ಕುಡಿಯುತ್ತೇವೆ. ಆನೆ, ಜಿಂಕೆ, ಹುಲಿ ಪ್ರಾಣಿಗಳಿಗೆ ಗೌರವ ಕೊಟ್ಟಿದ್ದೇವೆ. ಆದರೆ ಸನಾತನ ಧರ್ಮವನ್ನು ಉಳಿಸಿರುವ ಗೋಮಾತೆಗೆ ರಕ್ಷಣೆ ಇಲ್ಲ ಯಾಕೆ ಎಂದು ಪ್ರಶ್ನಿಸಿದರು.
ನಮ್ಮ ಧರ್ಮವೇ ಶ್ರೇಷ್ಠ ಅಂತ ನಾವೆಲ್ಲರೂ ಏನು ಮಾಡಬೇಕು, ನಿಲ್ಲಬೇಕು. ಅದು ಬಹಳ ಅವಶ್ಯಕವಾಗಿರುವಂಥ ವಿಚಾರ. ನಂತರ ಹೇಳೋದು, ಈ ಭರತ ರಾಷ್ಟ್ರದಲ್ಲಿ ಇವತ್ತು ಇಲ್ಲಿ ಶ್ರೀಕಂಠೇಶ್ವರನ ಸನ್ನಿಧಾನಕ್ಕೆ ಬಂದಾಗ ಇಲ್ಲಿ ನಂದಿಯನ್ನು ನಾವು ವಿಶೇಷವಾಗಿ ನೋಡ್ತೀವಿ. ಆದರೆ ಈ ಭಾರತ ದೇಶದಲ್ಲಿ ನಡೀತಾ ಇರೋದು ಮೊದಲು ಗೋಹತ್ಯೆ ನಿಷೇಧವನ್ನ ಮೊದಲು ಜಾರಿಗೆ ತರಬೇಕು. ತದನಂತರ ಗೋಮಾತೆಯನ್ನ ರಾಷ್ಟ್ರ ಪ್ರಾಣಿಯಾಗಿ, ಎರಡನೇ ಪ್ರಾಣಿಯಾಗಿ ಘೋಷಣೆ ಮಾಡಬೇಕು. ಆಗ ಮಾತ್ರ ಈ ಭಾರತ ದೇಶ ಎಲ್ಲೋ ಒಂದು ಕಡೆ ಮುಕ್ತವಾಗುತ್ತೆ. ಇವತ್ತೆಲ್ಲೋ ಒಂದು ಕಡೆ ಹಣ ಇಲ್ಲ ಅಂತ ಯಾರು ಬಡವ ಆಗ್ತಾ ಇಲ್ಲ, ಒಡವೆ ಇಲ್ಲ ಅಂತ ಯಾರೋ ಒಬ್ಬ ಬಡವ ಆಗ್ತಾ ಇಲ್ಲ. ಈ ಈ ಒಂದು ಸನಾತನ ಧರ್ಮದಲ್ಲಿ ಮೊದಲು ಬಡತನ ಪ್ರಾರಂಭ ಆಗ್ತಾ ಇರೋದು ಈ ಒಂದು ಗೋಹತ್ಯೆಯಿಂದ. ಎಲ್ಲರ ಮನಸ್ಸು ಎಲ್ಲೋ ಒಂದು ಕಡೆ ಕಲುಷಿತ ಆಗ್ತಾ ಇದೆ. ಏನಪ್ಪಾ ಈ ತರ ಒಂದು ಎಲ್ಲವೂ ನಡೀತಾ ಇದೆ ಅಂತ. ಯಾಕೆ ಒಂದು ಗೋಹತ್ಯೆ ನಿಲ್ಲಿಸಬೇಕು ಅಂದ್ರೆ, ಈ ಭಾರತ ರಾಷ್ಟ್ರದಲ್ಲಿ ಮೊದಲನೇ ಸ್ಥಾನವನ್ನ ಪಡಿಬೇಕಾಗಿರುವಂತ ಒಂದು ಏಕೈಕ ಒಂದು ಮಾತೃದೇವೋಭವ ಪಿತೃದೇವೋಭವ ಅಂತ ನಾವೇನ್ ಕರಿತೀವಿ, ಅದೇ ತರ ಗೋಮಾತೆಯನ್ನು ಗೋಮಾತೆ ಅಂತ ಹೋಲಿಸಿದ್ದಾರೆ.
ಈ ಬಗ್ಗೆ ಅಭಿಯಾನವನ್ನು ಪ್ರಾರಂಭ ಮಾಡುತ್ತಿದ್ದೇವೆ. ಪ್ರಧಾನಿಗಳು, ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಹಸುವಿನ ಹಾಲು ಕುಡಿದು ಬೆಳೆದಿದ್ದಾರೆ. ನೂರಾರು ಹಸುಗಳನ್ನು ಪ್ರತಿದಿನ ಲಾರಿಗಳಲ್ಲಿ ಸಾಗಿಸುತ್ತಿರುವುದು ನೋಡುತ್ತಿದ್ದೇವೆ. ಗೋಹತ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಈ ಬಗ್ಗೆ ತನಿಖೆ ನಡೆಸಬೇಕೆಂದು ತಿಳಿಸಿದರು. Kumar, C T V news, Nanjangud.